ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದು ಕಡಿಮೆ ಖರ್ಚಲ್ಲಿ ಒಂದು ಅದ್ಭುತವಾದ ಒಂದು ರಿಸಲ್ಟ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ತುಂಬಾ ರೈತರಿಗೆ ಇದು ಭಾರಿ ಅನುಕೂಲ ಆಗುತ್ತೆ. ಸೊ ಅದ್ರ ಬಗ್ಗೆ ನಾನು ಒಂದು ಸಣ್ಣ ವಿಡಿಯೋ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇದು ಯಾವ ತರ ಮಾಡೋದು ಅಂದ್ರೆ, ಒಂದು ಎಕರೆ ರೋಸ್ಗೆ ನೀವು ಒಂದು ಎಂಟು ಕೆಜಿ ಬೆಲ್ಲ ಮತ್ತೆ ಆಮೇಲೆ ನಾಲ್ಕು ಲೀಟರ್ ಮೊಸರು, ಅದ್ರ ಜೊತೆಯಲ್ಲಿ ನಮ್ಮ ಶೇತು ಮತ್ತೆ ಕಲ್ಚರು ಮತ್ತೆ ಒಂದು ವ್ಯಾಮು, ಇದನ್ನೆಲ್ಲ ನೀವು ಕೊಡೋದ್ರಿಂದ ತೋಟದಲ್ಲಿ ಒಂದು ಒಳ್ಳೆ ಚಿಗುರು ಬರುತ್ತೆ ಸ್ನೇಹಿತರೆ. ನೀವು ಗಮನಿಸಬಹುದು ಯಾವ ತರ ಚಿಗುರು ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿ ನೀವು ನಮ್ಮ ಸ್ಟೆಮ್ ರಿಚ್ ಮತ್ತೆ ಬಯೋ ನೈನ್ಟೀನ್ ರೆಗ್ಯುಲರ್ ಸ್ಪ್ರೇ ಮಾಡಿ ಒಂದ್ ರೀತಿ ಒಳ್ಳೆ ಒಂದು ಅದ್ಭುತವಾದ ರಿಸಲ್ಟ್ ಬರುತ್ತೆ ಒಂದು ಕಡಿಮೆ ಖರ್ಚಲ್ಲಿ ಸ್ನೇಹಿತರೆ. ನೀವು ಗಮನಿಸಬಹುದು ಗಿಡ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ನಿಮ್ಗೆ ಏನಾದ್ರೂ ನೆಟ್ಸರ್ಫ್ ಪ್ರಾಡಕ್ಟ್ ಬೇಕಾದ್ರೆ ಖಂಡಿತ ನೀವು ನನಗೆ ಕಾಲ್ ಮಾಡಬಹುದು. ನನ್ನ ನಂಬರ್ ಬಂದು double nine zero two one six eight one six one ಅಂತ. ಮತ್ತೆ ಅದೇ ರೀತಿ ನಿಮ್ಗೆ ಏನಾದ್ರೂ ನಮ್ಮ ವಿಡಿಯೋಸ್ ನಿಮಗೆ ಇಷ್ಟ ಆದ್ರೆ ನೀವು ನಮ್ಮ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಈ ವಿಡಿಯೋನ ನೀವು ಶೇರ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊಂತೀನಿ ಸ್ನೇಹಿತರೆ. ನಮಸ್ತೆ ಸ್ನೇಹಿತರೆ.